ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತು ನಾನು ಏಂಜಲ್ ನಂಬರ್ ಸೀರೀಸಲ್ಲಿ ಏಂಜಲ್ ನಂಬರ್ ತ್ರೀ ತ್ರೀ ತ್ರೀನ ಮೀನಿಂಗ್ ಹೇಳ್ತೀನಿ. ಅದು ನಿಮಗೆ ಪದೇ ಪದೇ ಕಾಣಿಸ್ತಾ ಇದ್ದರೆ ಏನು ಹೇಳೋಕ್ಕೆ ಟ್ರೈ ಮಾಡ್ತಾ ಇದೆ, ಅದರಿಂದ ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೋಬೇಕಾಗಿರುವಂಥ ಸುಧಾರಣೆಗಳು ಯಾವ್ಯಾವುದು ಅಂತ ಹೇಳ್ತೀನಿ. ನಂಬರ್ ಮೂರು ಅಂದ್ರೇ ನಮ್ಮ ಒಂದು ಆಧ್ಯಾತ್ಮಿಕದಲ್ಲಿ ತುಂಬಾ ಒಂದು ವಿಶೇಷವಾದ ವೈಬ್ರೇಷನ್ ಇದೆ ಅದಕ್ಕೆ. ಯಾಕೆಂದರೆ ನಾವು ದೇವಸ್ಥಾನಕ್ಕೆ ಹೋದರೆ ಪ್ರದಕ್ಷಿಣೆ ಮಾಡಿದ್ರೆ ಮೂರು ಸಲ ಮಾಡ್ತೀವಿ. ಗ್ರ್ಯಾಟಿಟ್ಯೂಡ್ಸ್ ಹೇಳಬೇಕು ಅಂದಾಗ ಯಾರಿಗಾದರೂ ಮೂರು ಸಲ ಮನಸ್ಸಲ್ಲಿ ಹೇಳ್ಕೋಬೇಕು ಅಂತೀವಿ. ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳಬೇಕಾದಾಗ ಮೂರು ಸಲ ಅಂತೀವಿ. ಒಂದು ಸಂಸಾರ ಶುರು ಅಂದ್ರೇ ಗಂಡ ಹೆಂಡತಿ ಅದು ಬರೀ ಸಂಸಾರ ಅನ್ನಿಸ್ಕೊಳ್ಳಲ್ಲ. ಒಂದು ಮಗು ಹುಟ್ಟಿದಾಗ ಆ ಮೂರು ಜನ ಆಗ್ತಾರಲ್ವ, ಅದು ಒಂದು ಸಂಸಾರ ಅನ್ನಿಸ್ಕೊಳ್ಳುತ್ತೆ. ಈ ರೀತಿ ಈಗ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು, ಮೂರು ಲೋಕಗಳು, ಈ ರೀತಿಯಾದ ಮೂರು ಅನ್ನೋ ನಂಬರ್ಗೆ ತುಂಬ ವಿಶೇಷಗಳಿದೆ ಮತ್ತು ಅದು ತುಂಬ ಹೈ ವೈಬ್ರೇಷನಲ್ಲಿ ಇದೆ. ಈ ಒಂದು ಮೂರಿಗೇನೆ ಇಷ್ಟೊಂದು ವೈಬ್ರೇಷನ್ಸ್ ಇದೆ ಅಂದಾಗ ಮೂರು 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 ಅಂದಾಗ ಒಂಬತ್ತಾಗತ್ತೆ. ಆ ಒಂದು ವೈಬ್ರೇಷನ್, ಆ ಒಂದು ಮೂರಲ್ಲಿರೋವಂಥ ಒಂದು ಅರ್ಥನೇ ಮೂರು ಸಲ ಆದಾಗ ಇನ್ನೆಷ್ಟು ಜಾಸ್ತಿ ವೈಬ್ರೇಷನ್ಸ್ ಅಲ್ವಾ? ಆದ್ದರಿಂದ ಈ ಮೂರು ಮೂರು ಮೂರುಗೆ ವಿಶೇಷತೆ ಇದೆ. ಈ ಮೂರು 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 ಅನ್ನೋದು ನಮಗೇನಾದರೂ ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಯೂನಿವರ್ಸ್ ನಮಗೇನು ಹೇಳಕ್ಕೆ ಟ್ರೈ ಮಾಡ್ತಿದೆ ಅಂದರೆ, ಯೂನಿವರ್ಸು ನಮ್ಮನ್ನು ಸುರಕ್ಷಿತವಾಗಿ ಕಾಪಾಡ್ತಾ ಇದೆ ಅಂತ ಏಂಜಲ್ಸ್ನ ಮೂಲಕ ಹೇಳ್ತಾ ಇದೆ. ಅದು ಮಾತ್ರ ಅಲ್ಲದೆ ನಮ್ಮೊಳಗಿರುವಂಥ ಕ್ರಿಯೇಟಿವಿಟಿನ ಹೊರಗಡೆ ತೆಗೆಯುವಂಥ ಸಮಯ ಅಂತ, ಸೃಜನಶೀಲತೆನ ಹೊರಗಡೆ ತೆಗೆಯುವಂಥ ಸಮಯ. ಕ್ರಿಯೇಟಿವಿಟಿ ಅಂದರೆ ಬರೀ ಕ್ರಿಯೇಟಿವ್ ಆರ್ಟ್ಸ್ ಅಂತ ಅಲ್ಲ, ನಮ್ಮ ಕೆಲಸದಲ್ಲಾಗಿರಬಹುದು. ನಾವೀಗ ಒಂದು ಆಲ್ರೆಡಿ ಒಂದು ವರ್ಕ್ ಮಾಡ್ತಾ ಇದ್ದೀವಿ, ಅದನ್ನು ಬಿಟ್ಟು ಬೇರೆ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಬೇರೆ ವರ್ಕ್ ಮಾಡಬೇಕು ಅಂದ್ಕೊಂಡದ ಅಂದ್ಕೊಂಡಾಗ ಈ ಕೆಲಸದಲ್ಲಿ ನಾವು ಮಾಡದೇ ಇರೋವಂಥದ್ದು ಆ ಹೊಸ ಹೊಸ ಕೆಲಸದಲ್ಲಿ ನಾವು ಮತ್ತೆ ಏನು ಆ್ಯಡ್ ಮಾಡಿ ಮಾಡ್ಕೋಬೋದು ಅಂತ ಯೋಚನೆ ಮಾಡ್ಕೊಳ್ಳಿ ಅಂತ ಒಂದು ಕಾಷನ್ ಕೊಡ್ತಾ ಇದೆ. ನೀವೇನಾದರೂ ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಇದು ಕರೆಕ್ಟ್ ಟೈಮು. ನೀವು ನಿಮ್ಮ ಸೋಲ್ಮೇಟ್ನ ನೀವು ಕಣ್ ಅಂದರೆ ತಿಳ್ಕೊಂಡು ಅವ್ರನ್ನ ಮ್ಯಾನಿಫೆಸ್ಟ್ ಮಾಡಿಕೊಂಡು ಮದುವೆ ಮಾಡಿಕೊಂಡು ಒಂದು ಹೊಸ ಲೈಫ್ನ ಶುರು ಮಾಡಿ ಅಂತ ಹೇಳುವಂಥ ಒಂದು ಟೈಮು. ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಅಥವಾ ನೀವು ನೀವು ಒಬ್ಬರೇ ಮಾಡ್ಕೊಳ್ಳೋ ಹಾಗಿದ್ರೂ ಇದು ಶುರು ಮಾಡಿ ಅಂತ ಹೇಳುವಂಥ ಟೈಮು. ಯಾಕೆಂದರೆ ಅದು ಸೃಜನಶೀಲತೆ, ನಮ್ಮೊಳಗಿರುವಂಥ ಕ್ರಿಯೇಟಿವ್ನೆಸ್. ನಾವೇನೇ ಮಾಡಬೇಕಂದ್ರೂ ಅದರಲ್ಲಿ ಒಂದು ಕ್ರಿಯೇಟಿವ್ನೆಸ್ ಇದ್ದೇ ಇರುತ್ತೆ, ಸೃಜನಶೀಲತೆ ಅನ್ನೋದು ಇದ್ದೇ ಇರುತ್ತೆ. ಆದ್ದರಿಂದ ಒಂದು ಹೊಸದು ನಾವು ಏನೇ ಮಾಡ್ಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಮಾ ಕಣ್ ಶುರು ಮಾಡಿ ಆದಷ್ಟು ಬೇಗ, ನಾನಿದ್ದೀನಿ ನಿಮ್ಮ ಜೊತೆ ಅಂತ ಯೂನಿವರ್ಸ್ ನಮಗೆ ಹೇಳ್ತಾ ಇದೆ. ನಿಮಗೆ ಹಣದ ಪ್ರಾಬ್ಲಮ್ ಇದೆಯಾ? ಆ ಹಣದ ಪ್ರಾಬ್ಲಮ್ಗೆ ಈಗ ನೀವೇನು ಮಾಡ್ತಿದ್ದೀರೋ ಆ ದಾರಿ ಅಲ್ಲದೆ ಬೇರೆ ದಾರಿ ಇದೆಯಾ ನೀವು ಹಣನ ಸಂಪಾದನೆ ಮಾಡಿ ನಿಮ್ಮ ಸಾಲಗಳನ್ನು ತೀರ್ಸೋಕೆ ಅಂತ ಯೋಚನೆ ಮಾಡಿ. ನೀವು ಓದ್ತಾ ಇದ್ದೀರಾ, ಸ್ಟೂಡೆಂಟ್ ಆಗಿದ್ದೀರಾ, ಹಾಗಾದರೆ ನೀವು ಓದೋದ್ರ ಜೊತೆಗೇ ಬೇರೆ ಏನಾದರೂ ಕೋರ್ಸ್ ಮಾಡ್ಬೋದಾ, ಅದರಿಂದ ನಿಮ್ಮ ಮುಂದಿನ ಜೀವನಕ್ಕೆ ಯೂಸ್ ಆಗುತ್ತಾ ಅಂತ ಯೋಚನೆ ಮಾಡುವಂಥ ಟೈಮ್. ನೀವೇನಾದರೂ ಒಂದು ಸೋಲ್ಮೇಟ್ಗೆ ಅಥವಾ ಮದುವೆ ಮಾಡ್ಕೊಳ್ಳೋದಕ್ಕೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದರೆ, ಆಲ್ರೆಡಿ ನಿಮಗೆ ನಿಮ್ಮ ಸೋಲ್ಮೇಟ್ ಸಿಕ್ಕಿದರೆ ಅವರನ್ನು ಮದುವೆ ಮಾಡಿಕೊಂಡು ಒಂದು ಫ್ಯಾಮಿಲಿ ಲೈಫ್ನ ಶುರು ಮಾಡುವಂಥ ಒಂದು ಟೈಮ್. ಅದು ಕ್ರಿಯೇಟಿವ್ ಆಗಿ ಹೇಗೆ ನೀವು ನಿಮ್ಮ ಫ್ಯಾಮಿಲಿ ಲೈಫ್ನ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳೋವಂಥ ಒಂದು ಟೈಮು. ಮತ್ತು ಇನ್ನು ಯಾರಿಗಾದರೂ ಮಕ್ಕಳಾಗಿಲ್ವಾ ಅಂಥವ್ರಿಗೆ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಇವಾಗ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಹೊಸ ಟೈಮ್ ಶುರುವಾಗಿದೆ. ನೀವಿವಾಗ ಆಲ್ರೆಡಿ ತಗೊಳ್ತಾ ಇರೋ ಟ್ರೀಟ್ಮೆಂಟ್ ಅಲ್ಲದೆ ಬೇರೆ ರೀತಿಯಾದ ಯಾವುದಾದ್ರೂ ಒಂದು ಟ್ರೀಟ್ಮೆಂಟ್ ಮೂಲಕ ಮಕ್ಕಳನ್ನು ಪಡೆಯುವಂಥ ಒಂದು ಏನಾದರೂ ಯೋಚನೆನ ಮಾಡಿ. ನೀವು ಮನೆ ಕಟ್ಟಬೇಕಾ? ಮನೆ ಕಟ್ಟಬೇಕಂದ್ರೆ ನೀವು ಆಲ್ರೆಡಿ ಒಂದು ಗೊಂದಲದಲ್ಲಿದ್ದರೆ ಹೀಗೆ ಕಟ್ಟಬೇಕಾ ಹಾಗೆ ಕಟ್ಟಬೇಕಾ ಅಂತ ಅದನ್ನೆಲ್ಲ ಬಿಟ್ಟು ಪ್ರಶಾಂತವಾಗಿ ಕೂತ್ಕೊಂಡು ಯೋಚನೆ ಮಾಡಿ ನಿಮ್ಮೊಳಗೆ ಇರುವಂಥ ಒಂದು ಕ್ರಿಯೇಟಿವ್ನೆಸ್ನ, ಸೃಜನಶೀಲತೆನ ಹೊರಗಡೆ ತಂದು ಅದರ ಅದನ್ನು ಯೂಸ್ ಮಾಡಿ ಕಟ್ಟುವಂಥ ಟೈಮ್. ಈ ರೀತಿ ಒಂದು ನಿಮ್ಮ ಒಳಗೇನೆ ಪ್ರತಿಯೊಂದು ಮನುಷ್ಯನಲ್ಲೂ ಒಂದು ಕ್ರಿಯೇಟಿವ್ ಐಡಿಯಾಸ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಎಚ್ಚರಿಕೆ ಕೊಡ್ತಾ ಇದೆ ಯೂನಿವರ್ಸ್. ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ, ಆದರೆ ನೀವು ನಿಮ್ಮ ಒಳಗಿರುವಂಥ ಕ್ರಿಯೇಟಿವ್ನೆಸ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದೆ. ಇದು ಮಾತ್ರ ಅಲ್ಲ, ನಿಮಗೇನಾದರೂ ಈ ಮೂರು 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 ಅನ್ನೋದು ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಯಾವ ನಿಜವನ್ನಾದರೂ ನೀವು ಧೈರ್ಯದಿಂದ ಹೇಳೋಕ್ಕೆ ನಿಮಗೆ ತಾಕತ್ತಿರಬೇಕು. ಅದು ಎಂಥದ್ದೇ ಆಗಿರಲಿ, ನಾಲ್ಕು ಜನರ ಮುಂದೆ ಅಥವಾ ಇನ್ನೊಬ್ಬರ ಮುಂದೆ ಯಾವುದೇ ನಿಜಾನ ನೀವು ಮನಸ್ಸಲ್ಲಿಟ್ಕೋಬೇಡಿ. ಅದು ನಿಜ ತಾನೇ, ಅದನ್ನು ಹೊರಗಡೆ ಧೈರ್ಯವಾಗಿ ಎಕ್ಸ್ಪ್ರೆಸ್ ಮಾಡಿ. ಅಂದರೆ ನಿಮ್ಮೊಳಗೆ ಏನೂ ಇಟ್ಕೋಬೇಡಿ ಫೀಲಿಂಗ್ಸು, ಅದನ್ನು ಹೊರಗಡೆ ಎಕ್ಸ್ಪ್ರೆಸ್ ಮಾಡುವಂಥ ಸಮಯ ಅಂತ ಯೂನಿವರ್ಸ್ ನಿಮಗೆ ಹೇಳ್ತಾ ಇದೆ ಏಂಜಲ್ ನಂಬರ್ಸು ಮೂರು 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 ಮೂಲಕ.
ಈಗ ಈ ನಂಬರು ಯಾಕೆ ನಿಮಗೆ ಪದೇ ಪದೇ ಕಾಣಿಸ್ತಾ ಇದೆ, ಅದರ ಅರ್ಥ ಏನು ಅಂತ ಹೇಳ್ತೀನಿ. ಇದರ ಅರ್ಥ ಏನು ಅಂದರೆ, ನಿಮ್ಮೊಳಗಡೆ ಅಡಗಿರುವಂಥ ಕ್ರಿಯೇಟಿವ್ ಪವರ್, ಸೃಜನಶೀಲತೆಯ ಶಕ್ತಿನ ಹೊರಗೆ ತೆಗೆಯೋದು ಅಂತ ಅರ್ಥ. ಆಮೇಲೆ ಇನ್ನೊಂದೇನು ಅಂದರೆ, ಈಗ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡುವಂಥ ಸಮಯ ಬಂದಿದೆ. ಇಲ್ಲಿವರೆಗೂ ನಿಮ್ಮ ಜೀವನ ಯಾವ ರೀತಿ ಸಾಗ್ತಾ ಬಂದಿದೆಯೋ ಅದರಲ್ಲಿ ಒಂದು ಬದಲಾವಣೆ ಮಾಡಿಕೊಂಡು, ಯಾವ ರೀತಿಯಾದ ಬದಲಾವಣೆ, ಸೃಜನಶೀಲತೆಯಿಂದ ಯೋಚನೆ ಮಾಡಿ ಮಾಡಿಕೊಳ್ಳುವಂಥ ಒಂದು ಬದಲಾವಣೆ ಮಾಡುವಂಥ ಸಮಯ ಇವಾಗ ಬಂದಿದೆ ಅಂತ ನಿಮಗೆ ಹೇಳೋದಕ್ಕೆ ನಿಮಗೆ ಮತ್ತೆ ಮತ್ತೆ ಈ ನಂಬರ್ ರಿಪೀಟೆಡ್ ಆಗಿ ಕಾಣಿಸ್ತಾ ಇದೆ. ಇನ್ನೊಂದೇನು ಅಂದರೆ, ಹೊಸ ಒಂದು ಕರಿಯರ್ನ ಫೈಂಡ್ ಔಟ್ ಮಾಡ್ಕೊಳ್ಳೋದೂ ಇರಬಹುದು. ಇವಾಗ ನೀವು ಏನು ಮಾಡ್ತಿದ್ದೀರೋ ಅದು ಮಾತ್ರ ಅಲ್ಲದೆ ನಿಮಗೆ ನಿಮ್ಮ ನೆಕ್ಸ್ಟ್ ಫ್ಯೂಚರ್ ಏನು, ಜಾಬ್ ಮಾಡ್ತಿದ್ದೀರಾ, ನಿಮಗದು ಸಮಾಧಾನ ಇಲ್ವಾ, ಹಾಗಾದರೆ ನೆಕ್ಸ್ಟ್ ಜಾಬ್ ನೋಡಿ ಅಂತ ಹೇಳುವಂಥ ಸಮಯ. ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಈ ಬಿಸ್ನೆಸ್ ಕಂಟಿನ್ಯೂ ಮಾಡಲಾ ಬೇಡವಾ ಅನ್ನುವಂಥ ಒಂದು ಗೊಂದಲದಲ್ಲಿದ್ದರೆ ಈ ಬಿಸ್ನೆಸ್ನ ನೀವು ಹೇಗೆ ಮಾಡೋ ಹಾಗಿದ್ದರೆ ಯಾವ ರೀತಿಯಾಗಿ ಕ್ರಿಯೇಟಿವ್ ಆಗಿ ಮಾಡ್ಕೊಂಡು ಹೋಗ್ಬೋದು, ಬೇಡ ಅನ್ನೋ ಹಾಗಿದ್ರೆ ನೆಕ್ಸ್ಟು ಬೇರೆ ಏನು ಕ್ರಿಯೇಟಿವ್ ಆಗಿ ನೀವು ಯೋಚನೆ ಮಾಡಬಹುದು ಅಂತ ಹೇಳೋವಂಥ ಒಂದು ಸಮಯ ಆಗಿದೆ. ಅಂದರೆ ನಿಮಗೆ ಪದೇ ಪದೇ ಈ ನಂಬರ್ ಕಾಣಿಸ್ತಾ ಇದ್ದರೆ, ನಿಮಗೇನಾದರೂ ಯಾವುದು ಪ್ರಾಬ್ಲಮ್ಸ್ ಇಲ್ಲ, ನಾವು ನೆಮ್ಮದಿಯಾಗಿದ್ದೀವಿ ಇರೋದ್ರಲ್ಲಿ, ಮತ್ತಿನ್ನೇನು ಚೇಂಜ್ ಮಾಡ್ಕೋಬೋದು ಅಂತೀರಾ, ಎಲ್ಲಿಗಾದರೂ ಫ್ಯಾಮಿಲಿ ಟ್ರಿಪ್ಪಿಗೆ ಹೋಗಿ, ಎಲ್ಲಿಗಾದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಆ ಥರ ಒಂದು ಚೇಂಜು ಇವಾಗ ನಿಮಗೆ ಬೇಕಾಗಿದೆ ಅಂತ ಹೇಳ್ತಾ ಇದೆ ಯೂನಿವರ್ಸು ಈ ಏಂಜಲ್ ನಂಬರ್ನ ಮೂಲಕ. ಮತ್ತು ನೀವು ಒಂದು ಹಠದಿಂದ ಇರಬೇಕು. ಯಾವುದೇ ಒಂದು ಕ್ರಿಯೇಟಿವ್ ಒಂದು ಐಡಿಯಾಸ್ ಬಂದರೂ ಅದು ಅದನ್ನು ನೀವು ಛಲವಾಗಿ ಇಟ್ಕೊಂಡು ಅದನ್ನು ಮಾಡಲೇಬೇಕು ಅಂತ ಸ್ಟ್ರಾಂಗಾಗಿ ನಿಮ್ಮ ಮೈಂಡ್ ಇರ್ ಇರಬೇಕು. ಸುಮ್ಮನೆ ನಾನು ಆ ಈ ರೀತಿ ಚೇಂಜ್ ಮಾಡ್ತೀನಿ ಅಂದ್ಕೊಳ್ಳೋದು, ಆಮೇಲೆ ಅಯ್ಯೋ ಇಲ್ಲ ನನ್ನ ಕೈಲಿ ಆಗ ಆಗಲಿಲ್ಲ ಅಂತ ಮತ್ತೆ ಹಳೆಯದನ್ನೇ ಕಂಟಿನ್ಯೂ ಮಾಡೋದು, ಆ ರೀತಿ ಅಲ್ಲದೆ ನಾನು ಈ ರೀತಿ ಚೇಂಜ್ ಮಾಡ್ತೀನಿ ನನ್ನ ಲೈಫ್ನ ಅಂದರೆ ಮಾಡೇ ಮಾಡ್ತೀನಿ ಅಂತ ಆ ಒಂದು ಹಠದಿಂದ ಮಾಡಲೇಬೇಕು ನೀವು. ಇಲ್ಲಾಂದರೆ ನಿಮಗೆ ಅದು ನೆಗೆಟಿವ್ ದಾರಿಯಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ನೀವು ಸುಮ್ಮನೆ ಅನ್ ಅಂದ್ಕೊಂಡು ನಾನು ಮಾಡ್ತೀನಿ ಅಂತ ಅಂದ್ಕೊಳ್ದೇ ಇದ್ದಾಗ ನೀವೇನು ಮಾಡ್ತಾಯಿದ್ದೀರೋ ಆ ಕೆಲಸ ಆಗದೇ ಇರೋ ಹಾಗೆ ಆಗುತ್ತೆ. ಈ ರೀತಿ ನಿಮಗೆ ಪದೇ ಪದೇ ಮೂರು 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 ನಂಬರ್ ಕಾಣಿಸ್ತಾ ಇದೆ ಅಂದರೆ ಈ ಟೈಮಲ್ಲಿ ನೀವು ಶಾಂತವಾಗಿರಬೇಕು. ನೀವು ಮಾಡೋ ಪ್ರತಿಯೊಂದು ಕೆಲಸದ ಮೇಲೂ ಫೋಕಸ್ಡ್ ಆಗಿರಬೇಕು.
ಯಾಕೆಂದರೆ ನೀವೇನಾದರೂ ನಿಮ್ಮೊಳಗಿರುವಂಥ ಕೋಪ, ಜಗಳ, ಅಸೂಯೆ ಈ ಥರ ನೆಗೆಟಿವ್ ಎಮೋಷನ್ಸ್ನ ಹೆಚ್ಚಾಗಿ ಹೊರಗೆ ತರ್ತಾ ಇದ್ದರೆ ನಿಮಗೆ ಏಳಿಗೆ ಅನ್ನೋದು ಇರಲ್ಲ. ನೀವೇನೇ ಕೆಲಸ ಮಾಡ್ತಿದ್ರು ಅಥವಾ ಹೊಸದಾಗಿ ಏನೇ ಶುರು ಮಾಡಿದ್ರೂ ಅದರಲ್ಲಿ ಲಾಭ ಅನ್ನೋದಿರಲ್ಲ, ಇನ್ನೂ ಲಾಸ್ ಅನ್ನೋದಿರುತ್ತೆ. ಯಾಕೆಂದರೆ ನಿಮ್ಮ ಕ್ರಿಯೇಟಿವ್ ಪವರ್ನ ನೀವು ಆಚೆ ತೆಗೀತಾ ಇಲ್ಲ, ಅದ್ರ ಬದಲು ನೆಗೆಟಿವ್ ವಿಷಯಗಳನ್ನು, ನಿಮ್ಮಲ್ಲಿರುವಂಥ ನೆಗೆಟಿವಿಟಿನ ಆಚೆ ತೆಗೀತಾ ಇದ್ದೀರಾ. ಹಾಗಾಗಿ ಈ ನಂಬರ್ ನಿಮಗೇನಾದರೂ ಪದೇ ಪದೇ ಕಾಣಿಸ್ತಾ ಇತ್ತು ಅಂದರೆ ಇಮಿಡಿಯೇಟಾಗಿ ನಿಮ್ಮಲ್ಲಿರುವ ಎಲ್ಲ ನೆಗೆಟಿವ್ ಇಮೋಷನ್ಸನ್ನು ನೀವು ಪಕ್ಕಕ್ಕಿಟ್ಟು ಬರೀ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಏನು ನೆಕ್ಸ್ಟ್ ಏನು ಅಂತ ಶಾರ್ಪಾಗಿ ಇಟ್ಕೊಳ್ಳಿ ನಿಮ್ಮ ಮೈಂಡನ್ನು. ಶಾರ್ಪಾಗಿ ಇಟ್ಕೊಂಡು ನೆಕ್ಸ್ಟ್ ಇವಾಗ ನಾನು ಏನು ಮಾಡಬೇಕು ಅನ್ನೋದ್ರ ಮೇಲೆ ಫೋಕಸ್ ಇಡಿ. ಫೋಕಸ್ ಇಟ್ಟಾಗ ನಿಮಗೆ ಕ್ಲಾರಿಟಿ ಬರುತ್ತೆ ಏನು ಮಾಡಬೇಕು ಅಂತ. ಆ ಮಾಡೋ ಕೆಲಸದಲ್ಲಿ ಯಾವಾಗಲೂ ಮಾಡೋ ರೀತಿ ಅಲ್ಲದೆ ಒಂದು ಹೊಸತನ ಏನಾದರೂ ಆ್ಯಡ್ ಮಾಡಿ, ಅದನ್ನೇ ಕ್ರಿಯೇಟಿವಿಟಿ ಅನ್ನೋದು. ಒಂದು ಹೊಸದಾಗಿ ನೀವು ನಿಮ್ಮ ಒಳಗಿಂದ, ನಿಮ್ಮ ಮನಸ್ಸಿಂದ ನೀವು ಅದನ್ನು ಕ್ರಿಯೇಟ್ ಮಾಡಿಕೊಂಡು ಮಾಡೋದನ್ನೇ ಕ್ರಿಯೇಟಿವಿಟಿ ಅನ್ನೋದು, ಸೃಜನಶೀಲತೆ ಅನ್ನೋದು. ಸೊ ಈ ರೀತಿ ನಿಮಗೆ ಪದೇ ಪದೇ ನಂಬರ್ ಕಾಣಿಸ್ತಾ ಇದೆ ಅಂದರೆ ತ್ರೀ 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 ನಂಬರು, ನೀವೇನಾದರೂ ಗಾಸಿಪ್ಗಳು ಮಾಡ್ತಾಯಿದ್ರೆ, ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಇವ್ರ ಬಗ್ಗೆ ತಿಳ್ಕೊಳ್ಳೋದು, ಅವ್ರ ಹತ್ರ ಇವ್ರ ಬಗ್ಗೆ, ಇವ್ರ ಹತ್ರ ಅವ್ರ ಬಗ್ಗೆ ಅಂತೆಲ್ಲ ಮಾತಾಡೋದು, ಇದೆಲ್ಲ ಮಾಡಿದ್ರೆ ಖಂಡಿತ ಇಮಿಡಿಯೇಟಾಗಿ ನಿಲ್ಲಿಸಿ. ಯಾಕೆಂದರೆ ಅದು ನಿಮ್ಮನ್ನು ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ. ಅಂದರೆ ನೀವೇನೇ ಕೆಲಸ ಮಾಡ್ತಿದ್ರೂ ಅದರಲ್ಲಿ ಏಳಿಗೆ ಇರಲ್ಲ, ಇನ್ನೂ ಲಾಸ್ ಆಗುತ್ತೆ. ಯಾಕೆಂದರೆ ಇದು ತುಂಬಾ ನೆಗೆಟಿವ್ ಎಫೆಕ್ಟ್ ಬೀಳುತ್ತೆ ನಿಮ್ಮ ಮೈಂಡ್ ಮೇಲೆ, ನಿಮ್ಮ ಕ್ರಿಯೇಟಿವ್ ಪವರ್ ಮೇಲೆ. ಈ ಗಾಸಿಪ್ಗಳಿಂದ ಏನಾಗುತ್ತೆ, ನಿಮ್ಮ ಕ್ರಿಯೇಟಿವ್ ಪವರ್ ಮೇಲೆ ಎಫೆಕ್ಟ್ ಬಿದ್ದು ಅದು ಹೊರಗೆ ಬರಲ್ಲ. ನೀವು ಎಷ್ಟೇ ಟ್ರೈ ಮಾಡಿದ್ರೂ ನಿಮ್ಮ ಕೈಯಲ್ಲಿ ನಿಮ್ಮ ಕ್ರಿಯೇಟಿವ್ನೆಸ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಸೊ ಓವರಾಲಾಗಿ ಏನು ಅಂದರೆ, ಈ ಮೂರು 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 ಅನ್ನೋ ನಂಬರ್ ಕಾಣಿಸ್ತಾ ಇದೆ ಪದೇ ಪದೇ ಅಂದರೆ ನಿಮ್ಮ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗೋದಕ್ಕೆ ಶುರುವಾಗಿದೆ, ಟೈಮ್ ಬಂದಿದೆ ಇವಾಗ ಅಂತ ಅರ್ಥ. ಅಂದರೆ ನಿಮ್ಮ ನಿಮಗೆ ಸಾಲಗಳು ಅಥವಾ ಮನೇನೂ ಮಾರಬೇಕು ಅನ್ನುವಂಥ ಪರಿಸ್ಥಿತಿ, ಊಟಕ್ಕೂ ಇಲ್ಲ, ಮಕ್ಕಳು ಫೀಸ್ ಕಟ್ಟೋಕ್ಕೂ ಇಲ್ಲ, ಈ ರೀತಿಯಾದ ಒಂದು ತುಂಬಾ ಕಷ್ಟಕರವಾದ ಒಂದು ಒಂದು ಫ್ಯಾಮಿಲಿ ಲೈಫಲ್ಲಿ ನೀವಿದ್ದಾಗ ನೀವೇನಾದರೂ ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿದ್ದು ಆ ಸಮಯದಲ್ಲಿ ನಿಮಗೆ ಈ ಮೂರು ಮೂರು ನಂಬರ್ ಪದೇ ಪದೇ ಕಾಣಿಸ್ತಾ ಇದೆ. ಅದು ನಿಮ್ಮ ಯಾರ ಯಾರ್ದೋ ಒಂದು ಫೋನ್ ಯಾವಾಗಲೂ ಬರುತ್ತೆ, ಅವ್ರ ನಂಬರಲ್ಲಿ ಮೂರು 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 ಅನ್ನೋ ನಂಬರ್ ಇರಬಹುದು, ಅಥವಾ ನೀವು ಫೋನಲ್ಲೇ ಬೇರೆ ಏನಾದರೂ ನೋಡುವಾಗ ಈ ನಂಬರ್ ಇರಬಹುದು, ಟಿ ವಿ ನೋಡುವಾಗ ಇರಬಹುದು, ಮನೆಯಿಂದ ಹೊರಗಡೆ ಹೋದರೆ ಗಾಡಿಗಳ ಮೇಲೆ, ಅಥವಾ ಇನ್ನೇನೋ ನ್ಯೂಸ್ ಪೇಪರ್ ಓದುವಾಗ, ಈ ರೀತಿ ಬೇರೆ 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 ರೀತಿಯಲ್ಲಿ ಎಲ್ಲಿ ನೋಡಿದ್ರಲ್ಲಿ ನಿಮಗೆ ಟೈಮ್ ನೋಡಿದಾಗ ಈ ಥರ ಮೂರು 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 ಕಾಣಿಸ್ತಾ ಇದೆ ಅಂದರೆ ಟಕ್ಕಂತ ನಿಮ್ಮ ಲೈಫಲ್ಲಿ ಏನು ಬರಬೇಕು, ನಿಮ್ಮ ಮೈಂಡಲ್ಲಿ ಏನು ಬರಬೇಕು, ನಿಮ್ಮ ಲೈಫಲ್ಲಿರುವಂಥ ಪ್ರಾಬ್ಲಮ್ಸು ಸಾಲ್ವ್ ಆಗೋದಕ್ಕೆ ಟೈಮ್ ಬಂದಿದೆ. ಅದನ್ನು ಹೇಗೆ ಸಾಲ್ವ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡೋ ರೀತಿಯಲ್ಲಿ ನಿಮ್ಮ ಒಂದು ಕ್ರಿಯೇಟಿವ್ನೆಸ್ನ ನೀವು ತೋರಿಸ್ಕೊ ಯೂಸ್ ಮಾಡ್ಕೋಬೇಕು, ಹೊರಗೆ ತೆಗಿಬೇಕು. ನಿಮ್ಮಲ್ಲಿ ಅಡಗಿರುವಂಥ ಕ್ರಿಯೇಟಿವಿಟಿನ ಹೊರಗೆ ತೆಗಿಬೇಕು. ಈಗ ಸ್ಟೂಡೆಂಟ್ಸ್ ಆಗಿದ್ದರೆ ನೀವು ನಿಮಗೆ ಈ ರೀತಿ ಯಾವುದೋ ಕಷ್ಟಗಳಿರಲ್ಲ, ಏನೂ ಇರಲ್ಲ, ನೀವು ಓದೋದನ್ನು ಬಿಟ್ಟು. ನಿಮ್ಮಂಥವ್ರು ಏನು ನಿಮಗೆ ಕಾಣಿಸ್ತಾ ಇದೆ ತ್ರೀ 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 ಪದೇ ಪದೇ ಅಂದರೆ ನಿಮ್ಮಲ್ಲಿ ಏನೋ ಒಂದು ಹಾಬಿ ಅಡಗಿರುತ್ತೆ. ಪೇಂಟಿಂಗು, ಸಿಂಗಿಂಗು, ಡ್ರಾಯಿಂಗು, ಈ ರೀತಿ ಗೇಮ್ಸು ಯಾವುದೋ ಒಂದು ಇದ್ದೇ ಇರುತ್ತೆ. ಚಿಕ್ಕ ವಯಸ್ಸಿಂದ ನಿಮ್ಮ ಒಳಗೆ ಪ್ಯಾಷನ್ ಅನ್ನೋದು ಇರುತ್ತೆ. ಆದರೆ ನೀವು ಪರಿಸ್ಥಿತಿಗಳಿಂದ ಅಥವಾ ನಿಮ್ಮ ಲೇಸಿನೆಸ್ಸಿಂದ ನೀವು ಅದನ್ನು ಯೂಸ್ ಮಾಡ್ಕೊಂಡಿರಲ್ಲ. ಈಗ ಸಮಯ ಬಂದಿದೆ, ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ನಿಮಗೆ ಹೇಳ್ತಾ ಇದೆ ಯೂನಿವರ್ಸು. ಸೊ ಇದು ತುಂಬ ಒಳ್ಳೆಯ ಸೂಚನೆ ಸ್ನೇಹಿತರೆ. ಮೂರು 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 ಕಾಣಿಸಿದ್ರೆ ನಿಮಗೆ ಏನೇನು ಪ್ರಾಬ್ಲಮ್ಸ್ ಇದೆಯೋ, ಅದು ಆರೋಗ್ಯ ಪ್ರಾಬ್ಲಮ್ ಆಗಿದ್ರೂ ನಿಮಗೆ ಮೂರು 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 ಪದೇ ಪದೇ ಕಾಣಿಸ್ತಿದೆ ಅಂದರೆ ಆ ಸಮಯದಲ್ಲಿ ನಿಮಗೆ ಏನೋ ಒಂದು ಆರೋಗ್ಯದ ಸಮಸ್ಯೆ ಇದೆ ಅಂದರೆ ಅದು ಕೂಡ ನಿವಾರಣೆ ಆಗೋ ಸಮಯ ಬಂತು ಅಂತ. ಅದಕ್ಕೆ ನೀವು ನಿಮ್ಮ ಥಾಟ್ ಪ್ರಾಸೆಸ್ನ ಚೇಂಜ್ ಮಾಡಬೇಕು. ನೀವು ಇವಾಗ ಯಾವ ರೀತಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಬರ್ತಿದ್ದೀರೋ ಆ ಥರ ಅಲ್ಲದೆ ಅದರಲ್ಲಿ ಚೇಂಜಸ್ ಮಾಡಿ, ನಿಮ್ಮ ಆಹಾರದಲ್ಲಿ ಅಥವಾ ನಿಮ್ಮ ಲಿವಿಂಗ್ ಸ್ಟೈಲಲ್ಲಿ ಚೇಂಜ್ ಮಾಡಿ. ಅಂದರೆ ಕ್ರಿಯೇಟಿವ್ನೆಸ್ ಅಂದರೆ ಇದೇನೆ. ಸೊ ಇದು ಈ ಥರ ಪ್ರತಿಯೊಂದು ಪ್ರಾಬ್ಲಮ್ಗೂ ಈ ಸೊಲ್ಯೂಷನ್ ಈಗ ಸ್ಟಾರ್ಟ್ ಆಗಿದೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋದಕ್ಕೆ ಸಮಯ ಬಂದಿದೆ ಅಂತ ಅರ್ಥ. ಆದ್ದರಿಂದ ನೀವು ನಂಬರ್ನ ಹುಡ್ಕೊಂಡು ಹೋಗಬೇಡಿ. ನೀವು ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿದ್ದರೆ ಈ ಏಂಜಲ್ಸ್ನ ಕಳಿಸ್ತಾರೆ ಯೂನಿವರ್ಸ್. ಏಂಜಲ್ಸು ಅವ್ರು ಬಂದು ನಮಗೆ ಈ ನಂಬರ್ಸ್ ಮೂಲಕ ಸಂದೇಶಗಳನ್ನು ಕೊಡ್ತಾರೆ. ಆ ಸಂದೇಶಗಳನ್ನು ಕೊಡೋ ಟೈಮಲ್ಲಿ ನಮಗೇನಾದರೂ ಈ ಮೂರು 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 ಅನ್ನೋ ನಂಬರೇ ಪದೇ ಪದೇ ಕಾಣಿಸ್ತಾ ಇತ್ತು ಅಂದರೆ ಇಷ್ಟೆಲ್ಲ ಮೀನಿಂಗ್ಸ್ ಇದೆ. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಯಥಾ ಪ್ರಕಾರ ಯಾವಾಗಲಿನ ಥರ ಕಾಮೆಂಟ್ಸಲ್ಲಿ ಬಂದು ಶೇರ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.